ಈ ದಿನ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಒಂದು ಮೆಮೊರಾಂಡಮನ್ನು ಕೊಟ್ಟಿದ್ದಾರೆ. ಸೊ ಇದೇ ಹೋಬಳಿ ಕಿರುಮಣಿ ಗ್ರಾಮದ ಸರ್ವೆ ನಂಬರು ಮತ್ತು ಅನಂತಪುರ ಗ್ರಾಮದ ಸರ್ವೆ ನಂಬರು, ಗೂಡ್ದೇರು ಗ್ರಾಮದ ಸರ್ವೆ ನಂಬರು, ನಾಗನಹಳ್ಳಿ ಗ್ರಾಮದ ಸರ್ವೆ ನಂಬರು ಸರ್ಕಾರಿ ಜಮೀನುಗಳನ್ನು ಕೆಲವರು ಬಲಾಢ್ಯರು ಒತ್ತುವರಿ ಮಾಡಿಕೊಂಡಿದ್ದಾರೆ ಅಂತ ಅದನ್ನು ತೆರವು ಮಾಡಬೇಕು ಅಂತ ಮೆಮೊರಾಂಡಮ್ ಕೊಟ್ಟಿದ್ದಾರೆ. ಸೊ ಸೋಮವಾರದಿಂದನೇ ನಾಳೆ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಮೀಟಿಂಗ್ ಇದೆ. ಆ ಮೀಟಿಂಗ್ ಮುಗಿಸ್ಕೊಂಡು ಸೋಮವಾರದಿಂದ ನಾವು ಸರ್ವೇಯರ್ಗೆ ರೆಫರ್ ಮಾಡಿ ಫಸ್ಟ್ ಅಳತೆ ಮಾಡಿಸಿ ಆಮೇಲೆ ಮುಂದಿನ ಕ್ರಮ ಕಾನೂನು ಪ್ರಕಾರ ಕ್ರಮ ತಗೊಳ್ತೀವಿ.
ಬೈರಕೂರು ಹೋಬಳಿ ಕಿರಣಮಟ್ಟಿ ಕಂದಾಯ ವ್ಯಾಪ್ತಿಯಲ್ಲಿರುವ ಅನಂತಪುರ ಸರ್ವೆ ನಂಬರ್ 72, ಕಾಡೇನಹಳ್ಳಿ ಸರ್ವೆ 84, 85, 85B2, ಗೂಡ್ದೇರು 49, 45, 44 ಮತ್ತು ನಾಗನಹಳ್ಳಿ ಸರ್ವೆ 18, 24, ಸುಮಾರು 200 ಎಕರೆ ಗೋಮಾಳ ಜಮೀನನ್ನು ಅಕ್ರಮವಾಗಿ ಭೂ ಒತ್ತುವರಿದಾರ ಅಂದರೆ ರಿಯಲ್ ಎಸ್ಟೇಟ್ ಉದ್ಯಮಿಗಳು ಇವತ್ತು ಒತ್ತುವರಿ ಮಾಡಿಕೊಂಡು ಅದರಲ್ಲಿ ಮದ್ಯದ ಅಂಗಡಿಗಳು, ಇಟ್ಟಿಗೆ ಫ್ಯಾಕ್ಟ್ರಿ ಮತ್ತು ಏನು ಪೆಟ್ರೋಲ್ ಬಂಕ್ಗಳು ನಿರ್ಮಾಣ ಮಾಡಿಕೊಂಡು ವಾಣಿಜ್ಯ ಮಳಿಗೆಯನ್ನು ಕಟ್ತಾ ಇದ್ದಾರೆ. ಬಡವರಿಗೆ ಮಂಜೂರು ಮಾಡಲು ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳ ಜೊತೆ ತಿಂಗಳಾನುಗಟ್ಟಲೆ ಹುಡುಕಾಡಿದರೂ ಅಂಗೈಯಗಲ ಜಾಗ ಸಿಕ್ಕಲ್ಲ. ಆದರೆ ಈ ಒಂದು ಬಲಾಢ್ಯರು ಮತ್ತು ರಿಯಲ್ ಎಸ್ಟೇಟ್ ಎಲ್ಲಿ ಸಿಗ್ತಾ ಜಮೀನು? ಈ ಕೂಡಲೇ ಮಾನ್ಯ ಉಪ ತಹಸೀಲ್ದಾರರಂತಹ ವೆಂಕಟೇಶ್ ಅವರಿಗೆ ನಾವು ಮನವಿ ಮಾಡ್ತಾ ಇದ್ದೀವಿ. ಈ ಕೂಡಲೇ ಆ ಕಿರಣಮಟ್ಟಿ ಕಂದಾಯ ವೃತ್ತದ ಎಲ್ಲ ಸರ್ಕಾರಿ ಜಮೀನನ್ನು ಸರ್ವೆ ಮಾಡಿಸಿ ಒತ್ತುವರಿಯನ್ನು ತೆರವುಗೊಳಿಸಿ ಒತ್ತುವರಿದಾರರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಿ ಸರ್ಕಾರಿ ಆಸ್ತಿಯನ್ನು ಉಳಿಸಬೇಕು. ಇಲ್ಲವಾದರೆ 26ನೇ ತಾರೀಕು, ಇದೇ ತಿಂಗಳು 26ನೇ ತಾರೀಕು ಜಾನುವಾರುಗಳ ಸಮೇತ ಕಿರಣಮಟ್ಟಿ ಗ್ರಾಮದಲ್ಲಿ ಒತ್ತುವರಿ ಆಗಿರುವ ಜಮೀನಿನಲ್ಲಿ ಅಹೋರಾತ್ರಿ ಧರಣಿಯನ್ನು ರೈತ ಸಂಘದ ಮಾಡ್ತಾ ಇದ್ದೀವಿ. ಆಗ ಒತ್ತುವರಿದಾರರು ಮತ್ತು ರೈತ ಸಂಘದ ಮತ್ತು ನೊಂದ ರೈತರಿಗೆ ಏನಾದರೂ ಅಲ್ಲಿ ಸಮಸ್ಯೆ ಆದರೆ ಅದಕ್ಕೆ ಸಂಬಂಧಪಟ್ಟ ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳೇ ನೇರ ಕಾರಣ ಆಗ್ತಾರೆ ಅಂತ ಎಚ್ಚರಿಕೆ ಜೊತೆಗೆ ಮನವಿ ನೀಡಿ. ಬೈರಕೂರು ಹೋಬಳಿ ಟಿ ಕುರುಬರಳ್ಳಿ ಗ್ರಾಮಕ್ಕೆ ಸೇರಿದ ಸರ್ವೆ ನಂಬರ್ 36 ಸಬ್ 1 ಮತ್ತು 37ರಲ್ಲಿ ಸುಮಾರು 65 ಎಕರೆ ಗೋಮಾಳ ಜಮೀನನ್ನು ಅಲ್ಲಿನ ಕುರಿಗಾಯಿಗಳಿಗೆ ಮೀಸಲಿಟ್ಟಿರುವಂಥ ಹಿಂದಿನ ತಹಸೀಲ್ದಾರ್ ಪ್ರವೀಣ್ ಅವರು ನಾಮಫಲಕವನ್ನು ಹಾಕಿದ್ದಾರೆ. ಆದರೆ ಕೆಲವು ಬಲಾಢ್ಯರು ಆ ಜಮೀನನ್ನು ನಾವು ಇವತ್ತು ಉಳುಮೆ ಮಾಡ್ತೀವಿ, ನಮಗೆ ದರಖಾಸ್ತು ಮುಖಾಂತರ ಮಂಜೂರು ಮಾಡಬೇಕಂತೇಳಿ ಹಿರಿಯ ಅಧಿಕಾರಿಗಳು ಮತ್ತು ಶಾಸಕರು ಮತ್ತು ಶಾಸಕರು ಮತ್ತಿತರರ ಮೇಲೆ ಒತ್ತಡ ಹಾಕ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಟಿ ಕುರುಬರಳ್ಳಿಯಲ್ಲಿ 65 ಎಕರೆ ಜಮೀನು ಕುರಿಗಾಯಿಗೆ ಏನು ಮೀಸಲಿಟ್ಟಿದೆ, ಆ ಮೀಸಲಿಟ್ಟಿರುವ ಜಮೀನಿನಲ್ಲಿ ಉಳುಮೆ ಮಾಡುವುದಾಗಲಿ ಅಕ್ರಮ ಪ್ರವೇಶ ಮಾಡುವುದಾಗಲಿ ಮಾಡಿದ್ದೇ ಆದರೆ ಅವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಬೇಕು ಮತ್ತು 65 ಎಕರೆ ಜಮೀನನ್ನು ಸಂಪೂರ್ಣವಾಗಿ ಪಹಣಿಯಲ್ಲಿ ಕುರಿಗಾಯಿಗಳಿಗೆ ಮೀಸಲು ಅಂತೇಳಿ ಇವತ್ತು ನಮೂದನೆ ಮಾಡುವ ಮುಖಾಂತರ ಸರ್ಕಾರಿ ಆಸ್ತಿಗಳನ್ನು ಉಳಿಸುವ ಜೊತೆಗೆ ಕುರಿಗಾಯಿಗಳ ರಕ್ಷಣೆಗೆ ಜಿಲ್ಲಾಡಳಿತ, ತಾಲೂಕಾಡಳಿತ ಮತ್ತು ಕಂದಾಯ ಅಧಿಕಾರಿ ನಿಲ್ಲಬೇಕಂತೇಳಿ ಒತ್ತಾಯನೂ ಮಾಡ್ತಾ ಇದ್ದೀವಿ.